Hello guys, welcome back to my channel. So ಇವತ್ತು ನಾನು ಮಂಗಳವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ತಾನೇ ನಾನು ಫೇಸ್ ವಾಶ್ ಮಾಡ್ಕೊಂಬಂದೆ. ಸೊ ನೋಡಿ, ಒರೆಸ್ಕೊತಾ ಇದ್ದೀನಿ. ಬಿಸಿ ಬಿಸಿ ನೀರಲ್ಲಿ ಕ್ಲೀನಾಗಿ ಮುಖ ತೊಳ್ಕೊಂಡೆ. ಸೊ ಒಂಥರ ಸ್ಕಿನ್ನು ಒಂಥರ ಬಿಸಿ ಆಯಿತು. ಬಟ್ ನಾನು ಜಾಸ್ತಿ ಬಿಸಿನೀರಲ್ಲೇ ಮುಖ ತೊಳ್ಕೊಳ್ತೀನಿ, ಯಾಕಂತಂದರೆ ಇವಾಗ ಸ್ವಲ್ಪ ಚಳಿ ಇರುತ್ತಲ್ವ, ಸೊ ಬಿಸಿ ನೀರಲ್ಲಿ ಮುಖ ತೊಳ್ಕೊಂಡ್ರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಬ್ಲಡ್ ಸರ್ಕ್ಯುಲೇಷನು ಕೂಡ ಚೆನ್ನಾಗಾಗುತ್ತೆ. ಸ್ಕಿನ್ನು ನೋಡ್ಬೇಕು, ನೋಡಿದ್ರೆ ಹೆಂಗೆ ಅನಿಸುತ್ತೆ ಅಂತಂದರೆ ಕ್ಲೀನಾಗಿ ಫ್ರೆಶ್ಶಾಗಿದೆ, ಕ್ಲೀನ್ ಆಗಿದೆ ಅಂತ ಅನಿಸುತ್ತೆ. ಸೊ ಆಮೇಲೆ ನಾನು ಲಾಸ್ಟಲ್ಲಿ ಒಂಚೂರು ತಣ್ಣೀರಲ್ಲಿ ಮುಖ ಮತ್ತೆ ತೊಳ್ಕೊತೀನಿ. ಸೊ ಇದರಿಂದ ತುಂಬಾ ಫೇಸು ಗ್ಲೋ ಕೊಡುತ್ತಂತೆ. ಸೊ ನನ್ನ ಹಸ್ಬೆಂಡ್ ಹೇಳಿದ್ದು ಈ ಮಾತು, ಮದುವೆಗಿಂತ ಮುಂಚೆ ಹೇಳಿದರು, ಫಸ್ಟು ಬಿಸಿನೀರಲ್ಲಿ ಸೊ ಮುಖ ತೊಳ್ಕೊಬೇಕು ಸೋಪೆಲ್ಲ ಹಾಕ್ಕೊಂಡು, ಆಮೇಲೆ ಲಾಸ್ಟಲ್ಲಿ ಒಂಚೂರು ತಣ್ಣೀರಲ್ಲಿ ಮುಖ ತೊಳ್ಕೊಂಡ್ರೆ ಫೇಸು ಗ್ಲೋ ಆಗುತ್ತಂತೆ. ಸೊ ನನಗೂ ಅದು ಫೀಲ್ ಆಗ್ತಾಯಿದೆ. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್, ಏನು ಅನಿಸುತ್ತೋ ನನಗೆ ಕಮೆಂಟ್ ಮಾಡಿ. ಆಮೇಲೆ ಈಗ ನಾನು ಮಾರ್ನಿಂಗು ಮೆಂತ್ಯ ಭಾತ್ ಮಾಡಿದ್ದೆ, ಅದನ್ನು ಶೇರ್ ಮಾಡ್ಕೊತೀನಿ, ಓಕೆನಾ? ನೋಡ್ಕೊಂಡು ಬನ್ನಿ, ನಾನು ಮೆಂತ್ಯ ಭಾತ್ ಹೇಗೆ ಮಾಡಿದೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ನೋಡ್ಕೊಂಡು ಬನ್ನಿ. ಅಷ್ಟೊತ್ತಲ್ಲಿ ನಾನು ರೆಡಿ ಆಗ್ತೀನಿ, ಓಕೆನಾ? ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದು ಇಷ್ಟ ಆದ್ರೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಓಕೆನಾ? ವಿಡಿಯೋ ನೋಡ್ತೀರಾ ಆದರೆ ಸಬ್ಸ್ಕ್ರೈಬ್ ಆಗಲ್ಲ. ನಿಮ್ಗೆ ಇಷ್ಟ ಆಗಿದೆ ಅಂತಾದರೂ ನನಗೆ ಗೊತ್ತಾಗಬೇಕಂದ್ರೆ ವಿಡಿಯೋ ನೋಡಿ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಬಲವಂತ ಏನೂ ಇಲ್ಲ, ನನ್ನ ವಿಡಿಯೋ ನೋಡಿ ಇಷ್ಟಪಡೋರೆ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಬೇಕು. ಸೊ ಓಕೆ, ಇವಾಗ ರೆಸಿಪಿ ಶೇರ್ ಮಾಡ್ಕೊತೀವಿ ನೋಡಿ, ಮೆಂತ್ಯ ಭಾತದ್ದು ನೋಡ್ಕೊಂಡು ಬನ್ನಿ, ಓಕೆನಾ? ನಾನು ರೆಡಿ ಆಗಿಬಿಡ್ತೀನಿ.
ಸೊ ಮಂಗಳವಾರ ಬೆಳಗ್ಗೆ ಇವತ್ತು ನಮ್ಮ ಮನೇಲಿ ದೇವ್ರ ಪೂಜೆನೂ ಆಗಿದೆ, ದೀಪನೂ ಹಚ್ಚಿದ್ದೀವಿ. ಪುಟ್ಟದಾಗಿ ಗುಲಾಬಿ ಹೂವಿಂದ ದೇವ್ರಿಗೆ ಅಲಂಕಾರ ಕೂಡ ಮಾಡಾಯಿತು. ಇವತ್ತು ನನ್ನ ಹಸ್ಬೆಂಡೇ ಪೂಜೆ ಮಾಡಿದ್ರು. ಅಂದರೆ ನಾನು ಬೇಗ ಸ್ನಾನ ಮಾಡ್ಕೊಂಡು ಬಂದರೆ ನಾನು ಮಾಡ್ತೀನಿ, ಅವ್ರು ಬೇಗ ಸ್ನಾನ ಮಾಡ್ಕೊಂಡು ಬಂದರೆ ಅವ್ರು ಪೂಜೆ ಮಾಡ್ತಾರೆ. ಈಗ ಮೆಂತ್ಯ ಭಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಟೊಮೊಟೊ, ಆಲೂಗಡ್ಡೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ತೊಗೊಂಡಿದ್ದೀನಿ. ಸೊ ಬಟಾಣಿ ಕೂಡ ನೆನೆಸಿಟ್ಕೊಂಡಿದ್ದೆ ನೈಟು, ಸೊ ಅದು ಕೂಡ ರೆಡಿ ಇದೆ. ಮೆಂತ್ಯ ಸೊಪ್ಪನ್ನ ಎರಡು ಮೂರು ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ಸೊಪ್ಪುಗಳನ್ನ ಚೆನ್ನಾಗಿ ತೊಳ್ಕೊಬೇಕು, ಅದರಲ್ಲಿ ಮಣ್ಣು, ಸೊ ತುಂಬಾ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರಲ್ಲ ಬೆಳೆ ಬೆಳೆಸುವಾಗ, ಸೊ ಅದೆಲ್ಲ ಇರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಇವಾಗ ಪ್ಯಾ ಕುಕ್ಕರ್ಗೆ ಎಣ್ಣೆ, ಸಾಸಿವೆ ಹಾಕಿ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಇದು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ.
ಈಗ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಬೆಳ್ಳುಳ್ಳಿ ಹಾಕಿದಾಗ ಮಖಕ್ಕೆ ಎದುರು ಎಗರ್ಬಿಡುತ್ತೆ. ನಾನು ಸ್ವಲ್ಪ ಅದು ಒಗ್ಗರಣೆ ಹಾಕುವಾಗ ಒಂದು ಸ್ವಲ್ಪ ದೂರನೇ ಇಡ್ತೀನಿ, ಯಾಕಂದರೆ ಎಷ್ಟೊಂದು ಸರಿ ಕಣ್ಣೊಳಗಡೆ ಎಲ್ಲ ಎಣ್ಣೆ ಸಾಸಿವೆ ಅದೆಲ್ಲ ಸಿಡಿದ್ಬಿಟ್ಟಿದೆ. ಸೊ ತುಂಬ ಭಯ ಆಗುತ್ತೆ ನನಗೆ ಚಟಪಟ ಅನ್ನುವಾಗ ಒಗ್ಗರಣೆ ಮಾಡುವಾಗ. ಸೊ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹೊಸ ಪ್ಯಾಕೆಟು ಅದನ್ನ ಹಾಕಿದೆ. ಹಾಕಿದ ತಕ್ಷಣ ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಿದ್ದಿದ ತಕ್ಷಣ ಏನು ಗಮ್ ಅನ್ನುತ್ತೋ ಅಪ್ಪ, ಚೆನ್ನಾಗಿರುತ್ತೆ. ಅರ್ಶಿನನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ನೋಡಿ ಟೊಮೊಟೊ ಟೊಮೊಟೊ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ ಅಷ್ಟೇ. ಮನೇಲಿ ಟೊಮೊಟೊ ಖಾಲಿ ಆಗ್ತಾಯಿದೆ. ಒಂದು ಮೀಡಿಯಮ್ ಸೈಜ್ ಇರೋದು ಒಂದು ಟೊಮೊಟೊ ಹಾಕ್ಕೊಂಡೆ. ಈಗ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಬಟಾಣಿ ಬಟಾಣಿ ಇತ್ತಲ್ಲ, ಬಟಾಣಿನೂ ಕೂಡ ಹಾಕ್ಕೊತಾ ಇದ್ದೀನಿ. ನೆನೆಸಿರೋ ನೀರನ್ನೆಲ್ಲ ಚೆಲ್ಬಿಟ್ಟು ಇನ್ನೊಂದು ಸರಿ ಬಟಾಣಿನ ಇನ್ನೊಂದು ಚೆನ್ನಾಗಿರೋ ನೀರಲ್ಲಿ ತೊಳ್ಕೊಂಡು ಮತ್ತೆ ಹಾಕ್ತಾಯಿದ್ದೀನಿ. ಯಾಕಂದರೆ ರಾತ್ರಿ ಎಲ್ಲ ನೆನೆಸಿರೋ ಬಟಾಣಿದು ನೀರು ಅಷ್ಟು ಚೆನ್ನಾಗಿರಲ್ಲ, ನಂಗೆ ಇಷ್ಟನೇ ಆಗಲ್ಲ. ಸೊ ಅದಕ್ಕೆ ಇನ್ನೊಂದು ಸರಿ ವಾಶ್ ಮಾಡ್ಕೊಂಡು ಹಾಕ್ಕೊಂಡೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಇತ್ತು, ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದೊಂದೇ ತೊಗೊಂಡಿದ್ದೀನಿ, ಯಾಕಂದರೆ ಒಂದೊತ್ತಿಗೆ ಬೆಳಗ್ಗೆಗೆ ಆಗೋಷ್ಟು ಮಾತ್ರ ನಾನು ಮಾಡ್ತಾ ಇರೋದು. ಸುಮ್ಮನೆ ಮಧ್ಯಾಹ್ನ ರಾತ್ರಿ ಎಲ್ಲ ಅದನ್ನೇ ಇಟ್ಕೊಂಡು ಯಾರು ತಿನ್ನೋದಲ್ವಾ. ಸೊ ಅದಕ್ಕೆ ಒಂದೊತ್ತಿಗೆ ಮಾಡ್ಕೊತಾ ಇದ್ದೀವಿ ಸಾಕು, ಮತ್ತೆ ಮಧ್ಯಾಹ್ನ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಧನಿಯಾ ಪೌಡರು ಹಾಗೆ ಗರಂ ಮಸಾಲ ಅವೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಮಸಾಲ ಐಟಮು ಇದೆ ಅಂತ ಜಾಸ್ತಿ ಹಾಕೋಕ್ಕೂ ಹೋಗಬಾರ್ದು, ಒಂಥರ ಅದು ಮಸಾಲ ಐಟಮು ದೇಹಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಆರೋಗ್ಯಕ್ಕೆ ಆರೋಗ್ಯಕ್ಕೆ ಎಷ್ಟು ಬೇಕೋ ಯಾವ್ದು ಎಷ್ಟು ಮಿತಿಯಾಗಿ ಉಪಯೋಗಿಸಿದ್ರೆ ಅಷ್ಟು ಒಳ್ಳೆಯದು. ನಾವೆಲ್ಲ ಖಾರ ಗರಂ ಮಸಾಲ ಎಲ್ಲ ಜಾಸ್ತಿ ಉಪಯೋಗಿಸಲ್ಲ, ಬಟ್ ಈ ಥರ ಮೆಂತ್ಯ ಬಾತು, ಪಲಾವು, ಟೊಮೊಟೊ ಬಾತು ಅದಕ್ಕೆಲ್ಲ ಗರಂ ಮಸಾಲ ಎಲ್ಲ ಹಾಕಿದ್ರೇ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರೋದು. ಈಗ ನೋಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪು ಕೂಡ ಒಂದೇ ಒಂದು ಕಟ್ಟು ತೊಗೊಂಡು ಬಂದಿದ್ದೀವಿ ನಾವು, ಅದು ಚೇಂಜ್ ಇಲ್ಲ, ಹತ್ತು ರೂಪಾಯಿ ಚೇಂಜ್ ಇಲ್ಲ ಅಂತಂದರು. ಆವಾಗ ಸರಿ ಆಯಿತು ಕೊಡಿ ಅಂತ ಅಂದ್ಬಿಟ್ಟು ಮೆಂತ್ಯ ಕಟ್ಟು ತೊಗೊಂಡು ಬಂದಿದ್ದು. ಸೊ ಅದನ್ನು ಒಂದೇ ಕಟ್ಟಿಟ್ಟು ಏನು ಮಾಡೋದು ಅಂತ ಅಂದ್ಬಿಟ್ಟು ಮೆಂತ್ಯ ಭಾತ್ ಹಾಕಿ ಮೆಂತ್ಯ ಭಾತ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪಿಂದ ಮೆಂತ್ಯ ಭಾತ್ ಮಾಡಿದ್ರೆ, ಅದೊಂದು ಒಳ್ಳೆ ಟೇಸ್ಟ್ ಇರುತ್ತೆ, ಸೊಪ್ಪು ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಅಕ್ಕಿ ಅಕ್ಕಿ ತೊಳ್ಕೊಂಡು ಇವಾಗ ಅಕ್ಕಿನೂ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಸೊ ನೀರು ಹಾಕಿದ್ಮೇಲೆ ನಾನು ಅಕ್ಕಿ ಹಾಕಲ್ಲ, ಫಸ್ಟ್ ಅಕ್ಕಿ ಹಾಕಿ ಚೆನ್ನಾಗಿ ಕಲಸ್ಕೊತೀನಿ. ಈ ನಾವು ಏನೆಲ್ಲ ಒಗ್ಗರಣೆಗೆ ಹಾಕಿದ್ವಲ್ಲ ಮಸಾಲ ಐಟಮ್ ಅವೆಲ್ಲ ಚೆನ್ನಾಗಿ ಅಕ್ಕಿಗೆ ಹೊಡಿಬೇಕು. ಸೊ ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಈಗ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅದು ಎರಡರಷ್ಟು ನೀರನ್ನ ಹಾಕ್ಕೊತೀನಿ. ಸೊ ನೀರೆಲ್ಲ ಹಾಕ್ಕೊಂಡ್ಮೇಲೆ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೊ ಮೆಂತ್ಯ ಭಾತ್ ಮುಗೀತು, ಇನ್ನೇನು ಇಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಒಂಚೂರು ಇದೆ, ಕೊತ್ತಂಬರಿನೂ ಕೂಡ ಉದುರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮೂರು ಕೂಗು ಕೂಗಿಸ್ಕೊಂಬಿಟ್ರೆ ಮೆಂತ್ಯ ಭಾತ್ ರೆಡಿ ಆಗಿಬಿಡುತ್ತೆ. ಸೊ ಇವಾಗ ಚೆನ್ನಾಗಿ ಕಲಿಸ್ಕೊಂಡಾಯಿತು. ಈಗ ನೋಡಿ ಕುಕ್ಕರ್ಗೆ ಇಟ್ಬಿಡ್ತಾಯಿದ್ದೀನಿ. ಮೂರು ವಿಷಿಲ್ ಕೂಗಿಸ್ಬಿಡ್ತೀನಿ. ಸೊ ಬೇಗನೆ ಆಗಿಬಿಡುತ್ತೆ. ಈಗ ನೋಡಿ ಮೂರು ವಿಷಿಲ್ ಆಯಿತು. ಮೆಂತ್ಯ ಭಾತ್ ಹೇಗಾಗಿದೆ ಅದು ಹೊಗೆಗೆ ಕಾಣಿಸ್ತಾನೇ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ರೀ. ಸೊ ನೋಡಿ ಮೆಂತ್ಯ ಭಾತನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಏನು ದಿನಾ ರುಚಿಯಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಡುಗೆ. ಸೊ ಒಂದೊಂದು ದಿನ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್. ಬಟ್ ನಾವು ಮಾಡೋದ್ರ ಮೇಲೆ ಡಿಪೆಂಡು, ಯಾವುದನ್ನು ಎಷ್ಟು ಹಾಕಬೇಕೋ ಕರೆಕ್ಟ್ ಪ್ರಮಾಣದಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಸೊ ಮೆಂತ್ಯ ಭಾತು ಚೆನ್ನಾಗಿ ಬಂದಿತ್ತು. ಪಾಪಕ್ಕೆ ದೋಸೆ ಹಾಕ್ಕೊಟ್ಟೆ.
ಸೊ ನೋಡಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಇಷ್ಟೇ ನಾನು ರೆಡಿ ಆಗೋದು ಮನೇಲಿದ್ದಾಗ. ಸೊ ಸಿಂಪಲಾಗಿ ಒಂದು ಐಲೈನರ್ ಹಾಕ್ಕೊಂಡಿದ್ದೀನಿ, ಲಿಪ್ ಬಾಂಬು ಆ್ಯಂಡ್ ನಾನು ಯೂಸ್ ಮಾಡೋ ಕ್ರೀಮು ಫೇರ್ ಆ್ಯಂಡ್ ಲವ್ಲಿ. So ಒಂದು ಸ್ಟಿಕ್ಕರು, ಕುಂಕುಮ ಕಂಪಲ್ಸರಿ, ಚೆನ್ನಾಗಿರುತ್ತೆ, ಲಕ್ಷಣವಾಗಿ ಕಾಣುತ್ತಲ್ವ ಕುಂಕುಮ ಇಟ್ಕೊಂಡ್ರೆ. ಸೊ ಇಷ್ಟೇ ನಾನು ರೆಡಿಯಾಗಿದ್ದೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಕೊಬೇಕು. ಸೊ ಸಾಂಬಾರು ಮಾಡ್ಕೊಳ್ಳೋಣ ಅಂತಿದ್ದೀನಿ. ಸೊ ಏನು ಸಾಂಬಾರು ಮಾಡೋಣ ಅಂತಿದ್ದೀನಿ ಅಂದರೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಶೇರ್ ಮಾಡ್ಕೊತೀನಿ ನೋಡಿ. ಸೊ ಫಸ್ಟು ಅಡುಗೆ ಕೆಲಸ ಮಾಡಿಬಿಟ್ಟು ಬರ್ತೀನಿ. ತರಕಾರಿ ಎಲ್ಲ ಹಾಕಿ ಬೇಳೆನೂ ಕೂಡ ಹಾಕಿ ಬೇಯಿಸೋಕೆ ಇಟ್ಟಿದ್ದೀನಿ, ಕುಕ್ಕರ್ಗೆ ಇಟ್ಬಿಟ್ಟಿದ್ದೀನಿ. ಆಮೇಲೆ ನುಗ್ಗೆಕಾಯಿ ಎಲ್ಲ ಹಚ್ಕೊಂಡಿದ್ದೀನಿ. ಸೊ ನುಗ್ಗೆಕಾಯಿನ ಸಪ್ರೇಟಾಗಿ ಬೇಯಿಸ್ಕೊತೀನಿ. ಇನ್ನು ಈರುಳ್ಳಿ, ಟೊಮೊಟೊ, ಕೊಬ್ಬರಿ ಅವೆಲ್ಲ ಮಿಕ್ಸಿಗೆ ಹಾಕ್ಕೊಬೇಕು. ಸೊ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಮಾಡಬೇಕು ಇವಾಗ. ಸೊ ಮತ್ತೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓಕೆನಾ? ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಪೂರ್ತಿ ನೋಡಿ.
ಪಾಪುನ ಅಂಗನವಾಡಿಯಲ್ಲಿ ಬಿಟ್ಟಿದ್ದೆ ಒಂದು ಹತ್ತುವರೆ ಹಾಗೆ. ಈಗ ಮತ್ತೆ ಫೋನ್ ಮಾಡಿದರು, ಪಾಪು ತುಂಬ ಅಳ್ತಾಯಿದೆ ಮನೆಗೆ ಹೋಗಬೇಕು ಅಂತ. ಅದಕ್ಕೆ ನಾನು ಅವಳನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಅಂಗನವಾಡಿಯಲ್ಲಿ ಏನೋ ವಿಶೇಷವಾಗಿ ಡೆಕ್ರೇಷನ್ ಎಲ್ಲ ಮಾಡಿದ್ದಾರೆ. ಅದೇನೋ ಮಂತ್ಲಿ ಮಂತ್ಲಿ ಇವರು ಈ ಥರ ಸೆಲೆಬ್ರೇಟ್ ಮಾಡ್ತಾರಂತೆ. ನೋಡಿ, ಪುಷ್ಟಿ ಪ್ಯಾಕೆಟ್ ಮಕ್ಳಿಗೇನೆಲ್ಲ ಕೊಡ್ತಾರೋ ಅದೆಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಇಷ್ಟು ಜನ ಇರೋದಕ್ಕೆ ನನ್ನ ಮಗಳು ಇರಲಿಲ್ಲ, ಅದಕ್ಕೆ ಅವಳನ್ನ ಕರ್ಕೊಂಬಂದ್ಬಿಟ್ಟೆ. ಸಿ ಈಗ ಪಾಪುಗೆ ಹಾಲು ಕಾಯಿಸ್ತಿದ್ದೀನಿ. ಹಾಗೆ ಇಲ್ಲಿ ನುಗ್ಗೆಕಾಯಿನೂ ಕೂಡ ಬೇಯಿಸ್ಕೊತಾ ಇದ್ದೀನಿ. ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಳೆ, ಈರುಳ್ಳಿ, ಆಲೂಗಡ್ಡೆ ಅವೆಲ್ಲ ಬೇಯಕ್ಕೆ ಇಟ್ಟಿದ್ದೆ ನಾನು. ಈಗ ನೋಡಿ ಕೊಬ್ಬರಿ ತುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನನಗೆ ಈ ಕೊಬ್ಬರಿ ಚಿಪ್ಪಲ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ ನನಗೆ ಕೊಬ್ಬರಿ ತುರಿಯೋಕ್ಕೆ. ನನ್ನ ಹಸ್ಬೆಂಡ್ ಎಷ್ಟು ಬೇಗ ಕ್ಲೀನಾಗಿ ತುರಿದು ಕೊಟ್ಬಿಡ್ತಾರೆ ಅಂತಂದರೆ, ನಾನು ಚಿಪ್ಪಲ್ಲೆಲ್ಲ ಕೊಬ್ಬರಿ ಎಲ್ಲ ಹಂಗೆ ಇರುತ್ತೆ. ನಾನು ಎಷ್ಟೇ ತುರಿದ್ರೂ ಕೂಡ ಬರೋದಿಷ್ಟೇ ಇಷ್ಟು, ಕೊ ಚಿಪ್ಪಲ್ಲಿ ಮಾತ್ರ ಕೊಬ್ಬರಿ ಜಾಸ್ತಿ ಇರುತ್ತೆ. ಸೊ ಎಲ್ಲದಕ್ಕೂ ಅಭ್ಯಾಸ ಇರಬೇಕು. ಸೊ ನಾನು ಇವಾಗ ಪ್ರತಿಯೊಂದು ಮಾಡಿ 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 ಕಲ್ತ್ಕೊತಾ ಇದ್ದೀನಿ. ಅದೇನೋ ಹೇಳ್ತಾರಲ್ಲ, ಆಡ್ತಾ ಆಡ್ತಾ ರಾಗ ಕೆಮ್ತಾ ಕೆಮ್ತಾ ರೋಗ ಅಂತ. ಏನೇ ಏನೇ ಇದ್ರೂ ಕೂಡ ಮಾಡಿ ಮಾ ಅದನ್ನೇ ಕೆಲಸ ಮಾಡ್ತಾ ಮಾಡ್ತಾ ನಾವು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ತೊಗೊಂಬಿಟ್ರೆ ಆಮೇಲೆ ನಾವು ಪಕ್ಕ ಪ್ರೋ ಆಗಿಬಿಡ್ತೀವಿ ನಾವು ಎಲ್ಲ ಮನೆ ಕೆಲಸದಲ್ಲಿ. ಸೊ ಈಗ ನೋಡಿ ಕೊಬ್ಬರಿ ಎಲ್ಲ ತುರ್ಕೊಂಡೆ. ಸೊ ಇಷ್ಟು ಕೊಬ್ಬರಿ ಸಾಕು ಅನಿಸುತ್ತೆ ಸಾಂಬಾರಿಗೆ. ಸೊ ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಕೊಬ್ಬರಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ಸಾಂಬಾರು ಪೌಡರು ಸಾಂಬಾರು ಪೌಡರು ಕೂಡ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ. ಸೊ ಮಿಕ್ಸಿಗೆ ರುಬ್ಬಿಕೊಂಡಾಯಿತು. ಈಗ ನೋಡಿ ಎಣ್ಣೆ, ಸಾಸಿವೆ, ಒಂದು ಮೆಣಸಿನ್ಕಾಯಿ, ಜೀರಿಗೆ ಹಾಕಿ ಒಗ್ಗರಣೆ ಹಾಕ್ಕೊಂಡೆ. ಮಿಕ್ಸಿಯಲ್ಲಿ ಹಾಕ್ಕೊಂಡಿರುವಂಥ ಸೊ ಸಾಂಬಾರಿಗೇನು ರುಬ್ಬಿಟ್ಕೊಂಡ್ವೋ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಒಂದೆರಡು ರೌಂಡ್ ಚೆನ್ನಾಗಿ ಬೇಳೆನ ಮಿಕ್ಸ್ ಮಾಡಿಬಿಟ್ಟು ಸೊ ಈಗ ಸಾಂಬಾರಿಗೆ ಹಾಕ್ಕೊಬೇಕು. ನುಗ್ಗೆಕಾಯಿನ ನಾನು ಒಂದು ಬಟ್ಲಲ್ಲಿ ನೀರು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರು ತುಂಬಾ ಇಷ್ಟ ನನ್ನ ಮನೇಲೆಲ್ಲರಿಗೂ. ಅಂದರೆ ನಾವು ಜಾಸ್ತಿ ಮಾಡಲ್ಲ, ಬಟ್ ತುಂಬಾ ಇಷ್ಟ ಆಗುತ್ತೆ, ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗ ನೋಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಈಗ ನೀರು ಇನ್ನೊಂದು ಲೋಟ ನೀರು ಹಾಕ್ಕೊತೀನಿ. ಆಮೇಲೆ ಉಪ್ಪು ಖಾರ ಹಾಕ್ಕೊಂಡು ಹುಣಸೆಹಣ್ಣು ಕೂಡ ನೆನೆ ಹಾಕ್ಕೊಂಡಿದ್ದೆ, ಹುಣಸೆ ನೀರು ಹಾಕ್ಕೊಂಡು ಮತ್ತು ಕೊತ್ತಂಬರಿ ಉದುರಿಸ್ಕೊಂಡು ಕಲಿಸ್ಕೊಂಬಿಟ್ರೆ ಮುಗೀತು, ಸಾಂಬಾರು ರೆಡಿ. ಇಲ್ಲಿ ನೋಡಿ ನಮ್ಮ ಮನೇಲಿ ನಮ್ಮನೆ ಪಕ್ಕದಲ್ಲಿರೋಂಥ ಹುಡುಗ ಒಬ್ಬ ಬಂದಿದ್ದಾನೆ, ಪಾಪು ಜೊತೆ ಆಟ ಆಡ್ತಾ ಇದ್ದಾನೆ. ನಾನು ಕುತ್ಕೊಬೇಕು ಕಾರಲ್ಲಿ, ನಾನು ಕುತ್ಕೊಬೇಕು ಅಂತ ಇಬ್ಬರು ಆಟ ಮಾಡ್ತಾಯಿದ್ರು. ಅದಕ್ಕೆ ಇಬ್ಬರನ್ನೂ ಕೂರಿಸ್ಬಿಟ್ಟಿದ್ದೀನಿ. ಸೊ ಇವರು ಆಟ ಆಡೋ ಟೈಮಲ್ಲಿ ನಾನು ಸಾಂಬಾರು ಮಾಡ್ಕೊತಾ ಇದ್ದೆ. ಟಿ ವಿ ಸೌಂಡ್ ಇರೋದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನನಗೆ ಆದಷ್ಟು ಒರ್ಜಿನಲ್ ಸೌಂಡ್ ಇಡ ವಾಯ್ಸೇ ಕೊಡೋಕ್ಕಿಷ್ಟ. ಬಟ್ ಏನಾಗುತ್ತೆ ಅಂದರೆ ನಮ್ಮ ಮನೇಲಿ ಯಾವಾಗಲೂ ಟಿ ವಿ ಓಡ್ತಾನೆ ಇರುತ್ತೆ. ಆಮೇಲೆ ಪಾಪುಗೆ ಅನ್ನ ಸಾಂಬಾರು ತಿನ್ನಿಸ್ತಾ ಇದ್ದೀನಿ. ಸೊ ಅವ್ರ ಅಜ್ಜಿ ಬಂದು ಆ ಹುಡ್ಗನ ಕರ್ಕೊಂಡು ಹೋದರು. ಸೊ ಇಷ್ಟೊತ್ತು ಆಟ ಆಡ್ತಾ ಇದ್ದವಳು ಇವಾಗ ನನ್ನ ಮಗಳು ಬುವ್ವ ಅಂತ ಕೇಳಿದ್ಲು. ಅದಕ್ಕೆ ಅವಳಿಗೆ ಒಂದು ಸ್ವಲ್ಪ ಸಾಂಬಾರು ಹಾಕಿ ನಾನು ಊಟ ಮಾಡಿಸ್ತಾ ಇದ್ದೀನಿ ನೋಡಿ. ಅಷ್ಟೊಂದು ಖಾರ ಏನು ಇಟ್ಟಿಲ್ವಲ್ಲ ಸಾಂಬಾರಿಗೆ, ಸೊ ಪಾಪುಗೆ ಊಟ ಮಾಡಿಸ್ಬೋದು. ಸೊ ಇದಾದಮೇಲೆ ಮತ್ತೆ ಈವ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂದು ಐದು ಗಂಟೆಗಾಗೆ ಪಾಪುಗೆ ಊಟ ಮಾಡಿಸಿ ಹಾಲು ಕುಡಿಸಿ ಅವಳನ್ನ ಮಲಗಿಸ್ಬಿಟ್ಟಿದ್ದೆ. ಇವಾಗ ನಾನು ಕಾಫಿ ಮಾಡಿಕೊಂಡು ಕಾಫಿ ಕುಡಿತಾ ಇದ್ದೀನಿ. ಅಷ್ಟೊತ್ತಲ್ಲಿ ನನ್ನ ಮಗಳು ಬಂದು ಎತ್ಕೊ ಅಂತ ಹೇಳಿದ್ಲು. ಅದಕ್ಕೆ ನಾನು ಕ್ಯಾಮ್ರಾ ಫಿಕ್ಸ್ ಮಾಡಿ ಪಾಪುನ ಎತ್ಕೊತಾ ಇದ್ದೀನಿ. ಅವಳಿಗೆ ಹೊರಗಡೆ ಅದು ಇದು ತೋರಿಸ್ಕೊಂಡು ಸೊ ನಾನು ಕಾಫಿ ಕುಡಿತಾ ಇದ್ದೀನಿ.
ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ನಾನು ಮತ್ತೆ ನಾನು ಆದಷ್ಟು ಡೈಲಿ ರೊಟೀನ್ಸ್ ಎಲ್ಲ ಶೇರ್ ಮಾಡ್ಕೊತೀನಿ. ಈ ಲಾಗ್ ಇಷ್ಟ ಆಗಿದೆ, ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡ್ತಾ ಇದ್ದೀರಾ ಆದರೆ ಲೈಕ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಿಮ್ಮ ಸಪೋರ್ಟು ಇರಬೇಕು. ಸೊ ನಿಮ್ಮ ಸಪೋರ್ಟ್ ಇದ್ರೇ ನಾನು ಈ ಚಾನಲಲ್ಲಿ ಇನ್ನಷ್ಟು ಚೆನ್ನಾಗಿ ವ್ಲಾಗ್ಸ್ ಎಲ್ಲ ಮಾಡೋಕ್ಕೆ ಸಾಧ್ಯ. ಸೊ ನನ್ನ ಮಗಳು ಅರಿಶಿನ ಎಲ್ಲ ಮೈಗೆ ಉಜ್ಕೊಂಡ್ಬಿಟ್ಟಿದ್ದಾಳೆ, ಅದಕ್ಕೆ ಆ ಕಲರಲ್ಲಿ ಕಾಣ್ತಾ ಇದ್ದಾಳೆ ಅವಳು. ಸೊ ಈಗ ಕಾಫಿ ಕುಡಿದು ಮತ್ತು ಮುಂದಿನ ಏನೇನು ಕೆಲಸ ಇದೆಯೋ ಅದೆಲ್ಲ ಮಾಡ್ಕೊಳ್ಳೋದಷ್ಟೇ. ಓಕೆ ಫ್ರೆಂಡ್ಸ್, ನಾನು ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಯಿತು ಅನಿಸುತ್ತೆ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.